ಬಾರಪ್ಪ ತಿರ್ಕಪ್ಪ, ಹಗಲೆಲ್ಲ ಮಾವಾರ ಮಲ್ಲವ್ವ ಮಾವಾರ ಮಲ್ಲವ್ವ ಅಂತ ಹೇಳಿ ಪದೇ ಪದೇ ಬರ್ತಿದ್ಯಲ್ಲ, ಇನ್ನು ಮೇಲೆ ಬಾ, ಐತಿ ನಿನಗ ಮಾರಿ ಹಬ್ಬ. ಈ ಮನ್ಯಾಗ ಹುಟ್ಟದವ್ರಿಗೆ ನಮಗಿಲ್ಲದ ಸುಖ ಹೊರಗ್ಲಿಂದ ಬಂದವ್ರಿಗೆ ಸುಖ ಸಿಗಾಕತ್ರ ನಾವಷ್ಟು ಸುಲಭವಾಗಿ ನಿಮ್ಮನ್ನ ಎಲ್ಲಿ ಬರಾಕ ಬಿಡಬೇಕಲ್ಲ. ಕಡೆಗೂ ನಾನೇನ್ ಅನ್ಕೊಂಡಿದ್ನೋ ಅದನ್ನ ಸಾಧಿಸೇ ಬಿಟ್ಟೆ. ಯಾರೋ ಬಂದ್ರ, ಅಯ್ಯೋ ಏನ್ ಮಾಡ್ಲಿ, ಎಲ್ಲಿ ಮುಚ್ಕೊಳ್ಳಿ? ಅಯ್ಯೋ ಅಡ್ಗೆ ಮನೆಗೆ ಹೋದ್ರ ಅಡ್ಗೆ ಮನೆಗೆ ಬಂದ್ಬಿಟ್ರೆ ಎಂದಲ್ ಕೋಲಿಗೆ ಹೋಗಾಕ ಹಿತ್ಲು ಬಾಗ್ಲ ತೆಗಿಬೇಕ, ಯಾರು ತೆಗ್ದಾರ ಅಂತ ತೇಕಿ ಕತ್ ಮಾಡ್ತಾರ. ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಮಲ್ಲಿ, ಏ ಮಲ್ಲಿ, ಗಿರ್ಜಾ.
ಆತ ಬಿಡ, ನನ್ನ ಕತೆ ಇವತ್ತು ಮುಗೀತ. ಹಾ, ಒಂದ್ ಕೆಲಸ ಮಾಡ್ತೇನೆ, ಹೆಂಗು ಮುಂಜಾನೆ ಮಟಾನು ದೇವ್ರ ಕೋಲಿಗೆ ಯಾರು ಬರಂಗಿಲ್ಲ, ಅಲ್ಲೇ ಮುಚ್ಕೊಂಡು ಕುಂದಿರ್ತೇನೆ. ಎಲ್ಲಾರು ಮಲ್ಕೊಂಡಾರ, ಅದಕ್ಕ ಯಾರು ಅನ್ವಲ್ರ.
ನಾ ಬರು ಮಟ ಮಲ್ಲಿ ಗಿರ್ಜವ್ವ ಮಲ್ಕೊಂತಿದ್ದಿದ್ದಿಲ್ಲ, ಯಾಕೋ ಇವತ್ತ ಜೋರು ನಿದ್ದೆ ಹತ್ತಿರ್ಬೇಕು.
ಅಯ್ಯೋ ಇದೇನಪ್ಪ ತಿರ್ಕಪ್ಪ ಗಿರ್ಜವ್ವ ಒಂದ ಹಾಸ್ಗ್ಯಾಗ.
ಎಲ್ಲ ತಿರಕ, ನಂಬಿಕೆ ದ್ರೋಹಿ.
ಛೇ, ಎಂತ ಕೆಲಸ ಆಗೋತ. ನಾನು ಮೊದ್ಲ ಬರ್ಬೇಕಾಗಿತ್ತ, ಗಿರ್ಜಾನ ಕರ್ಕೊಂಡ ಒಳಗ್ ಮಲಗಿಸ್ತಿದ್ದೆ. ಅಯ್ಯೋ ಇವ್ರು ನೋಡ್ಬಿಟ್ರೆ. ಅಷ್ಟಕ್ಕೂ ನಮ್ ಗಿರ್ಜಾ ಇಲ್ಲಿ ಯಾಕೆ ಮಲ್ಕೊಂಡಾಳ?
ಗಂಡ ಸತ್ತಾನ ಅಂತ ಕನಿಕರ ತೋರಿಸಿ ಗಂಡನ ಮನ್ಯಾಗಿಂದ ಮನ್ಯಾಗ ತಂದ ಇಟ್ಟುಕೊಂಡ್ರ ಛೀ, ಇಂಥ ಅನಿಷ್ಟ ಕೆಲಸ ಮಾಡಿಬಿಟ್ಲಿಕ್ಕಿ.
ರೀ, ನಮ್ ಗಿರ್ಜಾ ಅಂತಕ್ಕೆ ಅಲ್ಲ, ನನ್ಕಿಂತ ಚೆನ್ನಾಗಿ ನಿಮ್ಗ ಗುರ್ತಕಿ ಬಗ್ಗೆ. ದಯಮಾಡಿ ಇದನ್ನೆಲ್ಲ ನೋಡಿ ಅಪಾರ್ಥ ಮಾಡ್ಕೋಬೇಡ್ರಿ. ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡ್ಬೇಕಂತ. ದಯಮಾಡಿ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬೇಡ್ರಿ.
ಥು, ಅನಿಷ್ಟ ಅನಿಷ್ಟ. ಈ ನನ್ನ ಮಗ ಅವ್ರ ಅಕ್ಕನ್ ನೋಡಾಕ ಪದೇ ಪದೇ ಮನೆಗೆ ಬರ್ತಾ ಇದ್ದಿದ್ದು ಇದಕ್ಕ ಅಂತ ನನಗ ಗುರ್ತಾಗ್ಲಿಲ್ಲ. ಊರಿಗೆ ಬುದ್ಧಿ ಹೇಳೋ ನನಗ ನಾಲ್ಕು ಮಂದಿ ಬಂದು ಬುದ್ಧಿ ಹೇಳಂಗಾಗ ಹೋತಲ್ಲೋ ಯಪ್ಪ. ಛೇ, ಏನ್ ಮಾಡ್ಲಿ ನಾನು, ಏನ್ ಮಾಡ್ಲಿ? ಈ ಅನಿಷ್ಟದವ್ರಿಗೆ ಏನ್ ಶಿಕ್ಷೆ ಕೊಡ್ಲಿ? ಇಂಥ ನಂಬಿಕೆ ದ್ರೋಹಕ್ಕ ಏನ್ ಮಾಡ್ಲಿ? ತಂಗಿ ತಂಗಿ ಅಂತ ತಲೆ ಮೇಲೆ ಕುಂದ್ರಿಸ್ಕೊಂಡಿದ್ದ ತಪ್ಪಾಗಿ ಹೋಗೈತಿ. ಹೆಂಡತಿಯ ಅಣ್ಣ ಅಂತ ಸಲಗಿ ಕೊಟ್ಟ ಮನಿ ಒಳಗ ಬಿಟ್ಕೊಂಡಿದ್ದ ಇಷ್ಟು ದೊಡ್ಡ ತಪ್ಪಾಗೈತಿ. ಇಲ್ಲ ಇಲ್ಲ, ಈ ದ್ರೋಹನ ನಾನು ಸಹಿಸ್ಕೊಳ್ಳೋದಿಲ್ಲ. ಇವ್ರು ಮಾಡಿರೋ ತಪ್ಪಿಗೆ ಕಠಿಣವಾದ ಶಿಕ್ಷೆನ ಕೊಡ್ತೇನೆ.
ಅಲ್ಲ, ಗಿರ್ಜಾ ಮತ್ತ ತಿರ್ಕಪ್ಪ ಒಂದ ಹಾಸಿಗೆ ಒಳಗ ಮಲ್ಕೊಳಕ ಹೆಂಗ್ ಸಾಧ್ಯ? ಇದ್ರೊಳಗ ಏನೋ ಐತಿ, ಇದನ್ನ ನಾನು ಏನು ಅಂತ ಕಂಡು ಹಿಡಿಬೇಕ. ಅಂದ್ರ ಮನಿ ಒಳಗ ಯಾರೋ ಬಂದು ಈ ಕೆಲಸ ಮಾಡಿದ್ರ ಈಗಿಂದೀಗ ಇಡೀ ಮನಿ ಹುಡುಕಿ ಎಲ್ಲಿದ್ರು ಅವ್ರನ್ನ ಹುಡುಕಿ ಹೆಕ್ಕಿ ದರ ದರ ಎಳ್ಕೊಂಡು ಬಂದು ನನ್ನ ಗಂಡನ ಮುಂದೆ ನಿಂದ್ರಿಸ್ತಾನೆ. ಅವ್ರಾಗ ಅವ್ರ ಇರೋ ಸತ್ಯನ ಬಾಯಿ ಬಿಡು ಹಂಗ ನಾ ಮಾಡ್ತೇನೆ.
ಅಯ್ಯೋ ದೇವ್ರೇ, ನನ್ನ ಕೈಕಾಲ ಆಡ್ತಾ ಇಲ್ಲ. ನನ್ನ ಮನ್ಯಾಗ ಇಂಥದ್ದೊಂದು ದ್ರೋಹ ಅಂದ್ರ ಇಂಥದನ್ನೆಲ್ಲ ನಾನು ಹೆಂಗೆ ಸಹಿಸ್ಕೋಲಿ? ಇವ್ರಿಗೆ ಏನು ಶಿಕ್ಷೆ ಕೊಡ್ಲಿ? ನನ್ನ ಜೀವಕ್ಕಿಂತ ಹೆಚ್ಚಾಗಿ ನಂಬಿದಂತ ಈ ನನ್ನ ತಂಗಿ ಹಿಂಗ ನನಗ ಮೋಸ ಮಾಡ್ತಾಳ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಛೀ, ಈಕಿ ಮುಖ ನೋಡಾಕು ಅಸಹ್ಯ ಕುಂತತಿ. ಒಂದ ಒಂದ ಮಾತು ನನ್ನ ಹತ್ರ ಹೇಳಿದ್ಲಂದ್ರ ರಾಜಣ್ಣ ನನಗ ಮದ್ವಿ ಮಾಡು ಅಂತ ನಾನು ವರ ಹುಡುಕಿ ಈಕಿ ಮದ್ವಿ ಮಾಡ್ತಿದ್ದೆ. ನಾನು ಯಾವಾಗ ಕೇಳಿದ್ರು ರಾಜಣ್ಣ ನನಗೆ ಯಾವ ಮದ್ವಿನೂ ಬೇಡ, ಯಾವ ಮದ್ವಿನೂ ಬೇಡ ಅಂತ ಅನ್ಕೊಂತ ಬಂದ್ಲ. ಓ ಅಂದ್ರ ಈ ತಿರ್ಕಪ್ಪನ್ ಕೂಟ ಈಕಿದು ಕಳ್ಳ ಸಂಬಂಧ ಐತಿ. ಛೇ, ಇದನ್ನೆಲ್ಲ ನನ್ನ ಕಣ್ಣಿಂದ ನೋಡಾಕ ಆಗ್ತಿಲ್ಲ. ಮಲ್ಲಿ, ಮಲ್ಲಿ,
ನೋಡಿದ್ರಲ್ಲ ಸ್ನೇಹಿತರೆ, ಒಬ್ಬ ಮನುಷ್ಯನ ಮೋಸ ಮಾಡಾಕ ಒಂದು ನಿಮಿಷ ಸಾಕು. ಮೋಸಕ್ಕ ಮನುಷ್ಯ ಈಡಲ್ಲ ಅಂತಾರ, ಅದು ನಿಜ ಸ್ನೇಹಿತರೆ. ಅಲ್ಲೇ ಮಂದಾಕಿನಿ ಗುರುತು ಪರಿಚಯ ಇಲ್ದವ್ರ ಜೊತೆ ಮಾತಾಡಿ ಸ್ವಲ್ಪ ಸಲಿಗೆ ಬೆಳೆಸಿದ್ದಕ್ಕ ಮಂದಾಕಿನಿ ಕೈ ಹಿಡಿದು ಮನೆಗೆ ಎಳ್ಕೊಂಡು ಹೊಂಟಾನ. ಇಲ್ಲೇ ನೋಡ್ರಿ ಸ್ನೇಹಿತರೆ, ತಾಯಿ ಅದಕಿ ಮಗಳ ಜೀವನ ಹಿಂಗಾಗೈತೆ ಅಂತ ಪಶ್ಚಾತ್ತಾಪ ಪಡೆದ ಬೇರೆ ಒಂದು ಹೆಣ್ಣು ಮಗಳ ಜೀವನಾನ ಹಾಳು ಮಾಡಾಕ ಸಂಚು ರೂಪಿಸ್ಯಾಳ. ಇಲ್ಲೇ ಗಿರಿಜಾಂದ ಮಾನ ಮರ್ಯಾದಿನ ಹರಾಜ್ ಹಾಕಿದ್ಲ. ಅಲ್ಲೇ ಮಗಳ ಮಾನಕ್ಕ ಕುತ್ತ ಬಂದತಿ. ಅದಕ್ಕ ಮಾಡಿದ್ದುಣ್ಣು ಮಾರಯ್ಯ ಅಂತ ನಮ್ಮ ಪೂರ್ವಜರು ಹಿಂದ ಹೇಳಿ ಹೋಗ್ಯಾರ. ನಾವೇನಾರ ಒಬ್ಬರಿಗೆ ಕೇಡು ಬಯಸಿದ್ರ ನಮಗೂ ಕೆಡಕಾಕೇತಿ, ನಾವೇನಾದ್ರೂ ಒಬ್ಬರಿಗೆ ಒಳ್ಳೇದನ್ನ ಬಯಸಿದ್ರ ನಮಗೂ ಒಳ್ಳೇದ ಆಕೇತಿ. ಅದಕ್ಕ ಸ್ನೇಹಿತರೆ, ನಮ್ಮ ಕೈಲೆ ಒಳ್ಳೇದ್ ಮಾಡಕ್ ಆಗ್ಲಿಕ್ಕರೂ ಸಹ ಕೆಟ್ಟದ್ದನ್ನ ಮಾತ್ರ ಮಾಡಾಕ ಹೋಗ್ಬಾರ್ದು. ಇಡೀ ಮನಿ ಹುಡುಕಿ ಬಂದೆ, ಯಾರೂ ಇಲ್ಲ. ಇದೆಲ್ಲ ಹೆಂಗ್ ಸಾಧ್ಯ? ನಮ್ ಗಿರ್ಜಾ ಹಿಂಗೆಲ್ಲ ಮಾಡಾಕ ಸಾಧ್ಯನೇ ಇಲ್ಲ. ಇದ್ರ ಹಿಂದ ಯಾರ್ದ ಕೈವಾಡನ ಐತಿ? ಅವರು ಯಾರ?
ಇಲ್ಲಿ ಬಾ.
ಅಯ್ಯೋ ರೀ, ನನಗರ ಕಣ್ಣು ತೆಗ್ಯಾಕ ಆಗ್ವಲ್ದು. ಏನ ಎದಕ್ಕೆ ಇಲ್ಲಿ ಕರ್ಕೊಂಡ್ ಬಂದಿರಿ?
ಮಲ್ಲಿ, ಕಣ್ಣು ತೆಗೆದ ನೋಡ ಬಾ.
ಯಾಕೋ ಏನು ಇವತ್ತು ಎಷ್ಟು ನಿದ್ದೆ ಬಂದೈತಿ ನನಗ, ಕಣ್ಣು ತೆಗ್ಯಾಕ ಆಗ್ವಲ್ದು.
ಮಲ್ಲಿ ನೋಡಲೆ, ನಿಮ್ ತಿರ್ಕಪ್ಪಣ್ಣಂದ ಕರ್ಮ ಕಾಂಡ.
ತಿರ್ಕಪ್ಪಣ್ಣಂದ ಕರ್ಮ ಕಾಂಡನ?
ರೀ, ಇದೆಲ್ಲ ಹೆಂಗ್ ಸಾಧ್ಯ?
ಮಲ್ಲಿ, ನನಗೂ ಅದ ಅರ್ಥ ಆಗ್ಬೋದ. ಇದೆಲ್ಲ ಎಷ್ಟು ದಿನದಿಂದ ನನ್ನ ಹಿಂದ ಈ ಆಟ ನಡ್ಯಾಕ ಕುಂತೈತಿ. ನಿನಗೆಲ್ಲ ಗೊತ್ತಿದ್ದು ಗೊತ್ತಿಲ್ದಂಗಿದ್ದಿನ?
ರೀ, ನೀವ್ ಏನ್ ಹೇಳಕತ್ತೀರಿ? ನನಗೊಂದು ಅರ್ಥ ಆಗ್ವಲ್ದ.
ನಿನ್ ಎದುರಿಗೆ ಕಾಣೋದು ನಿನಗ ಅರ್ಥ ಆಗ್ವಲ್ದ?
ರೀ, ಇದ್ರಾಗ ಮಲ್ಲವನ್ ತಪ್ಪು ಏನೂ ಇಲ್ಲ. ವೀಕ್ಷಕರೇ, ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದಿನ ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ನಮ್ಮ Halli Kiddi channel ಮೇಲೆ ಎಂದು ಹಿಂಗ ಇರ್ಲಿ. ಅಯ್ಯೋ, ಈ ಮಳಿ ಯಾಕ ಜೋರಾತ. ಮನೆಗೆ ಹೋಗೋ ಮಟ ನಾನು ತೋರ್ಸ್ಕೊಂಡ ಬಿಡ್ತೇನೆ.
ಹೆಂಗು ನಮ್ಮ ಮನ್ಯಾಗ ಇವತ್ತ ಯಾರು ಇಲ್ಲ. ನನ್ನ ಹೆಂಡ್ತಿನೂ ತವ್ರ ಮನೆಗೆ ಹೋಗ್ಯಾಳ. ಇವತ್ತು ಸಿಕ್ಕಿರುವಂತ ಅವಕಾಶ ಮತ್ತೆಂದೂ ಸಿಗೋದಿಲ್ಲ. ಇವತ್ತಿಕಿನ್ನ ಹೆಂಗರ ಮಾಡಿ ನನ್ನ ಮನೆಗೆ ಪುಸಲಾಯಿಸಿ ಕರ್ಕೊಂಡು ಹೋಗೇ ಹೋಗ್ಬೇಕ. ಮಂದಾಕಿನಿ ರೀ, ಮಂದಾಕಿನಿ, ಸ್ವಲ್ಪ ನಿಂತ್ಕೋರಿ.
ನೋಡ್ರಿ, ರೋಡ್ನ್ಯಾಗ ಹಿಂಗೆಲ್ಲ ಒದರ್ಬೇಡ್ರಿ. ನೀವು ನಿಮ್ಮ ಮನೆಗೆ ಹೋಗ್ರಿ. ನಮ್ಮ ಮನ್ಯಾಗ ನಮ್ಮ ಅವನು ನಂದು ದಾರಿ ಕಾಯ್ತಿರ್ತಾಳ. ನಾನು ದೌಡ್ ಮಾಡಿ ಮನೆಗೆ ಹೋಗ್ಬೇಕ.
ತಡೀರಿ ಸ್ವಲ್ಪ, ನಾನು ನಿಮ್ಮ ಮನೆಗೆ ನಿಮ್ಮನ್ನ ಕಳಿಸ್ತೇನೆ. ಬರ್ರಿ, ಇಲ್ಲೇ ಹತ್ತಿರದಾಗ ನಮ್ಮ ಮನಿ ಐತಿ. ನಮ್ಮ ಮನ್ಯಾಗೂ ಮಂದಿಗೆ ನಿಮ್ಮನ್ನ ಪರಿಚಯ ಮಾಡಿಸ್ಕೊಡ್ತೇನೆ. ಹೆಂಗೂ ಈ ಊರಿಗೆ ನೀವು ಹೊಸಬ್ರು, ನಮ್ಮ ಮನೆಯವ್ರ ಪರಿಚಯ ಆದ್ರ ಹಂಗ ಒಬ್ರಿಗೊಬ್ರದು ಪರಿಚಯ ಹಾಕೋ ಅಂತ ಹೊಕ್ಕತಿ.
ಅಲ್ಲ, ಇವತ್ತು ಬೇಡ, ಮತ್ತೆ ಯಾವಾಗಾದ್ರೂ ಬರ್ತೇನೆ. ಯಾಕೋ ಮಳಿ ನಿಲ್ಲಂಗ್ ಕಾಣಂಗಿಲ್ಲ. ಮನ್ಯಾಗ ನಮ್ಮವನು ನನ್ನ ಬಗ್ಗೆ ಚಿಂತೆ ಮಾಡ್ಕೊಂತ ಕುಂತಿರ್ತಾಳ. ಅದಕ್ಕ ಇನ್ನೊಂದ್ಸರಿ ಖಂಡಿತ ಬರ್ತೇನೆ.
ಮಂದಾಕಿನಿ, ನಾಳೆ ಅಂದವ್ರದು ಮನಿ ಹಾಳಂತ. ನಾ ಹೇಳೋದೇನಂದ್ರ, ಹೆಂಗೂ ಮಳಿ ಒಳಗ ತೋಸ್ಕೊಂಡಿರಿ, ಈ ನಮನಿ ಮೈ ಒದ್ದಿ ಆತಂದ್ರ ಮುಂದ್ ಹೆಂಗ?
ನಾನು ಅದಕ್ಕ ನಮ್ಮ ಮನೆಗೆ ಹೊಂಟೇನಿ.
ನಿಮ್ ಮನಿಗೆ ಹೋಗ್ರಿ, ನಮ್ಮ ಮನಿಗೆ ಹೋಗೋನು. ನಮ್ಮ ಮನ್ಯಾಗ ಎಲ್ಲರ ಜೊತೆ ಒಂದ್ ಎರಡ ಎರಡು ನಿಮಿಷ ಮಾತಾಡ್ರಿ. ಆಮೇಲೆ ಸ್ವಲ್ಪ ಮಳೆ ಕಡಿಮೆ ಆಗ್ಬೋದು. ಒಂದ್ ಕಪ್ ಚಾ ಕುಡೀರಿ ನಮ್ಮ ಮನ್ಯಾಗ, ಆಮೇಲೆ ನಿಮ್ಮ ಮನಿಗೆ ಹೋಗ್ರಿ. ಯಾರು ಬೇಡ ಅಂದ್ರೆ.
ಇವಂದು ಗುರುತು ಪರಿಚಯ ನನಗಿಲ್ಲ. ಇವನ್ ಜೊತೆ ಕರಿತಾನಂತ ಹೇಳಿ ನಾನು ಹೋದ್ರ ಅಷ್ಟು ಸರಿಯಾಗಿ ಕಾಣೋದಿಲ್ಲ. ಈ ಮನುಷ್ಯ ನೋಡಿದ್ರ ಒಲ್ಲೆ ಅಂತ ಹೇಳಿದ್ರ ಒಂದ್ಸರಿನ ಅರ್ಥನ ಮಾಡ್ಕೋವಲ್ಲ. ಮನ್ಯಾಗ ಅವು ನೋಡಿದ್ರ ಕಾಯ್ತಿರ್ತಾಳ. ಹೆಂಗಾದ್ರೂ ಮಾಡಿ ಕೆಲಸ ಹುಡುಕೊಂಡ ಬರ್ತೇನಂತೇಳಿ ಹೇಳಿ ಬಂದಿದ್ಯಾ.
ಅಂದಂಗ ಮಂದಾಕಿನಿಯವ್ರ, ನೀವು ಈ ಊರಿಗೆ ಹೊಸದಾಗಿ ಬಂದಿರಿ. ಏನಾರ ಸಾಮಾನು ಅದಾವ ಇಲ್ಲ ಮನ್ಯಾಗ? ನಮ್ಮ ಮನಿಗೆ ಬರ್ರಿ, ಬೇಕಾದಷ್ಟು ಸಾಮಾನು ಅದಾವು, ಸಂತಿನೂ ಐತಿ. ಒಂದ್ ಸ್ವಲ್ಪ ನಿಮ್ಮ ಕೆಲಸ ಮಾಡಿ ಪಗಾರ ಬರೋ ಮಟ ಒಂದಿಷ್ಟು ಏನಾರ ದಿನಸಿ ತಗೊಂಡು ಹೋಗುವಂತ್ರಿ.
ಹೌದು, ಮನ್ಯಾಗ ನೋಡಿದ್ರ ಏನೂ ಇಲ್ಲ ಅಂತೇಳಿ 1 ರೂಪಾಯಿನೂ ಇಲ್ಲ. ಏನಾದ್ರೂ ತಗೊಂಡು ಮನೆಗೆ ಹೋದ್ರ ಊಟ ಅದ್ರಾಗ ಇವ್ರು ಕರೀತಾರಂತ ಹೇಳಿ ಇವ್ರ ಜೊತೆ ಹೋದ್ರ ಯಾಕೋ ಒಂಥರ ಮಜ್ಬೂರ ಅನಿಸ್ತತಿ. ಛೇ ಛೇ, ಬೇಡ, ನಾನು ನಮ್ಮನೆಗೆ ಹೋಗ್ತೇನೆ.
ಮಂದಾಕಿನಿ ಅವ್ರ, ಏನ್ ವಿಚಾರ ಮಾಡಾಕತ್ತೀರಿ? ಮೊದ್ಲ ನಮ್ಮ ಮನೆಗೆ ನಡೀರಿ, ನಾ ಎಲ್ಲ ಹೇಳ್ತೇನೆ. ನಿಮಗ ಬಾಯಿ ಮಾತಿಂದ ಹೇಳಿದ್ರ ಅರ್ಥ ಆಗುದಿಲ್ಲ, ಕೈಲೇನ ಹೇಳ್ಬೇಕ.
ಅರೆ, ಇದೇನಿದ? ನನ್ ಕೈ ಬಿಡಿ.
ಅಯ್ಯೋ, ಕಂಡಿದ್ದೀನಿ ಬರ್ರಿ.
ರೀ, ನಿಮ್ಗೊಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ, ಕೈ ಬಿಡ್ರಿ ನಂದ.
ಎಲ್ಲ ಇವನ ಅವನ ಹೊಡ್ಬಿಟ್ಟಿ ಮಗನ, ಕೈ ಹಿಡಿದು ಕರ್ಕೊಂಡು ಹೋಗುವಷ್ಟು ಧೈರ್ಯ ಬಂತ ನಿನಗ? ತಡಿಲೇ ಮಿಂಡ್ರಿ ಮಗನ, ಇವತ್ತ ನಿನ್ನ ಹೊಟ್ಲೆಲ್ಲ ಅಂತ ಅನಿಸಿಬಿಡ್ತೇನೆ. ಈ ಕಡೆಯಿಂದ ಹೋದ್ರ ದೂರ ಆಕತಿ, ಶಾರ್ಟ್ ಕಟ್ ರೋಡ್ನ್ಯಾಗ ಹೊಕ್ಕೇನ್ ತಡಿ. ಇವನ ಹಿರದವಳ ಹಡ, ನಮ್ಮಕ್ಕನ ಮೇಲೆ ಕಣ್ಣು ಹಾಕ್ತೀಯ, ಅದು ಆಕಿ ಕೈ ಹಿಡ್ಕೊಂಡು ಹೊಕ್ಕಿಯ, ಮಾಡ್ತೇನೆ ತಡಿ ನಿನ್ನ. ಇವತ್ತು ನಾ ನಿನ್ನ ಕೊಡೋ ಟ್ರೀಟ್ಮೆಂಟ್ ಎಂತದಂದ್ರ, ಹೆಂಡ್ತಿ ಕೈ ಹಿಡಿಯಾಕು ಒಂದು ನಿಮಿಷ ವಿಚಾರ ಮಾಡಿ ಅಂಜಿಕೆಯಿಂದ ಹಿಡಿಬೇಕ, ಹಂಗ ಮಾಡ್ತೇನೆ ಓ ಭೋಸಡಿ ಮಗನ.